ಅದೇ ರೀತಿ ಇವತ್ತು ಮರದಲ್ಲಿ ಕಟ್ಟಿದ್ದೀವಿ ನೋಡಿ, ಪಕ್ಷಿಗಳಿಗೆ ಊಟ ಫೀಡ್ ಮಾಡೋದು, ಫೀಡಿಂಗ್ ಕೊಡೋದಕ್ಕೆ ಅದೊಂದು ಈಗೊಂದು 30 ಹಾಕಿದ್ದೀವಿ.
ಎಷ್ಟು ಕಡೆ?
ಅದರಲ್ಲಿ ಕೆಲವು ಯಾರೋ ಬಿಚ್ಕೊಂಡು ಹೋಗ್ಬಿಡ್ತಾರೆ ಈ ಜನ, ಅದು ಉಪಯೋಗ ಆಗತ್ತೆ ಅಂತ ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಹೌದು ಹೌದು ಹೌದು.
ಅದಕ್ಕೆ ಮತ್ತೆ ಇವತ್ತು ತಂದು ಒಂದು 35ರಿಂದ 40 ಹಾಕಿದ್ದೀವಿ. ಕುಡಿಯೋಕ್ಕೆ ನೀರಾಗ್ಬೋದು, ಅದಕ್ಕೆ ಊಟ ಒಂದು 15-20 ದಿವ್ಸಕ್ಕೆ ಅದಕ್ಕೆ ಗೊತ್ತಾಗುತ್ತೆ ಗ್ಲಾಸ್ದು. ಅದು ಖಾಲಿ ಆದ ತಕ್ಷಣ ಏಣಿ ಹಾಕ್ಕೊಂಡು ಮತ್ತೆ ಫೀಡ್ ಮಾಡೋಂಥ ಕೆಲಸ ಮಾಡಿದ್ದೀವಿ. ಇದರಲ್ಲಿ ಟೋಟಲ್ ನನಗೆ ಗೊತ್ತಿದ್ದಂಗೆ ಒಂದು 50 ಕಡೆ ಮಾಡ್ತೀವಿ. ಆಮೇಲೆ ಓಪನ್ ಪ್ಲೇಸಲ್ಲೂ ಹಾಕ್ತಾಯಿರ್ತೀವಿ. ಆಮೇಲೆ ಸ್ಟ್ಯಾಂಡ್ ಥರ ಒಂದು ಮಾಡಿಸಿದ್ದೀವಿ ಈಗ. ಅದು ಎವೆರಿ ಡೇ ಖಾಲಿ ಆದ ತಕ್ಷಣ ಅದನ್ನು ನೀರು ಮತ್ತು ಊಟ ಹಾಕುವಂಥ ಜವಾಬ್ದಾರಿ. ಆಮೇಲೆ ಮನೆಗಳವ್ರಿಗೂ ಹೇಳಿದ್ದೀವಿ, ನಿಮ್ಮ ಮನೇಲಿ ಏನಾದರೂ ಬೇಳೆ, ಅಕ್ಕಿ ಈ ಥರ ರಾಗಿ ಏನಾದರೂ ಮಿಕ್ಕಿದರೆ ಅದನ್ನು ತಂದು ಹಾಕೋಕ್ಕೆ ಅಂತ ಅದನ್ನು ವ್ಯವಸ್ಥೆ ಇವತ್ತು ಮೀಟಿಂಗಲ್ಲೂ ಹೇಳಿದ್ದೀವಿ ಅದು. ಆಮೇಲೆ ಸೀನಿಯರ್ ಸಿಟಿಸನ್ಗೆ ಒಂದು ಜಿಮ್ಮು, ಅಂದರೆ ಜಿಮ್ ಇತ್ತು ಇದರಲ್ಲಿ, ಬಟ್ ಲೇಡೀಸು ಇಲ್ಲ, ಲೇಡೀಸುಗೆ ಜೆಂಟ್ಸ್ಗೆ ಅನ್ನೋ ಸಪ್ರೇಟು.
ರಿನೋವೇಷನ್ ಮಾಡಿ
ಲೇಡೀಸು ಸ್ವಲ್ಪ ಜನ ಮುಜುಗರ ಪಡ್ತಾಯಿದ್ರು ಜೆಂಟ್ಸ್ ಜೊತೆ ಮಿಂಗಲ್ ಆಗಿ ಇದು ವರ್ಕೌಟ್ ಮಾಡೋದಕ್ಕೆ.
ಮಿಂಗ್ಲರ್ ಆಗುತ್ತೆ
ಸೊ ಅದರಿಂದ ಜೆಂಟ್ಸ್ಗೆ ಅನ್ನೋದಕ್ಕೆ ಒಂದು ಸಪ್ರೇಟಾಗಿ ಒಂದು ಮಾಡಿದ್ದೀವಿ. ಜೆಂಟ್ಸ್ಗೆ ಸಪ್ರೇಟು, ಲೇಡೀಸ್ಗೆ ಸಪ್ರೇಟ್ ಅಂದು ಇವತ್ತು ಜೆಂಟ್ಸ್ದು ಉದ್ಘಾಟನೆ ಆಗಿ ಜೆಂಟ್ಸ್ಗೆ ಸಪ್ರೇಟ್ ಮಾಡಿಬಿಟ್ಟಿದ್ದೀವಿ. Ladies separate, gents separate, senior citizen ಅಂತ ಮಾಡಿದ್ದೀವಿ. ಸೊ ಇವೆಲ್ಲ ಜನಗಳಿಗೆ ಇವತ್ತಿನ ದಿವಸದ್ದು ಈ ಪಾರ್ಕಲ್ಲಿ ಮತ್ತು ಈ ಪಾರ್ಕ್ ಅಭಿವೃದ್ಧಿ ಬಗ್ಗೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು, ಶ್ರೀಮತಿ ಸೌಮ್ಯ ರೆಡ್ಡಿಯವರು ಮತ್ತು ಮೊಹಮ್ಮದ್ ರಿಜ್ವಾನ್ ಅವರು, ಗುರಪ್ಪನಪಾಳ್ಯ ವಾರ್ಡು, ನನ್ನ ಪಕ್ಕದ ವಾರ್ಡು, ಅವರು ಎಲ್ಲ ಸೇರಿ ನೋಡಿ ಈ ಥರ ಇರುತ್ತೆ, ಈ ಥರ ಇದನ್ನು ಫೀಡ್ ಮಾಡೋದು. ಈ ಥರ ಗಿಡಗಳಿಗೆ ಕಟ್ಟಿಸ್ಬಿಟ್ರೆ ಇದರಲ್ಲಿ ರಾಗಿ ಮತ್ತು ಅದು ಇದೆಲ್ಲ ಎಲ್ಲ ಇದಕ್ಕಾಗೋದು.
ಗಿಡಗಳಿಗೆ ಎಲ್ಲ ಇದಕ್ಕಾಗೋ ಪಕ್ಷಿಗೆ ಆಗೋ ಫೀಡ್. ಹಾಂ,
ಈ ಥರ ಅವು ಇವತ್ತು ಒಂದು 50 ಮಾಡಿದ್ದೀವಿ.
ಎಷ್ಟಾಗ್ಬೋದು ಸರ್ ಇದು? ಎಷ್ಟು ವರ್ತ್ ಆಗುತ್ತೆ ಇದು?
ಇದು 400ರಿಂದ 500 ಈ ಥರ ಮಾಡ್ತಾರೆ. ಇದನ್ನು ತರಿಸಿ ಇವತ್ತು ಇದರಲ್ಲಿ ನೀರು ಮತ್ತು ಇದರಲ್ಲಿ ಪಕ್ಷಿ ಕೂತ್ಕೊಂಡು ಖಾಲಿ ಆಗುತ್ತೆ. ಒಂದು 15-20 ದಿವಸಕ್ಕೆ, ಒಂದು ತಿಂಗಳ ಒಳಗಡೆ ಖಾಲಿ ಆಗುತ್ತೆ. ಇದಾದಮೇಲೆ ನಾವು ಈ ಫೀಡ್ ಮಾಡೋಂಥ ಕೆಲಸನೂ ಮಾಡ್ತಾಯಿದ್ದೀವಿ. ಸೊ ಈ ಭಾಗದಲ್ಲಿ ಜನಗಳ ಜೊತೆಗೆ ಪಕ್ಷಿಗಳು ಇರಲಿ, ಇಲ್ಲಿ ಗುಬ್ಬಚ್ಚಿಗಳು ಎಲ್ಲ, ಪ್ಯಾರೆಟು ಮತ್ತು ಎಲ್ಲ ಪಕ್ಷಿಗಳು ಇಲ್ಲಿ ಇವಾಗ ಸೇರ್ತಾ ಇದ್ದಾವೆ.
ಗಾಳಿ ಒಳ್ಳೆ ವಾತಾವರಣ.
ಸೊ ಪಾರಿವಾಳಗಳಂತೂ ಜಾಸ್ತಿ ಇದ್ದಾವೆ, ಗುಬ್ಬಚ್ಚಿಗಳು ಇರಲಿಲ್ಲ. ಇದು ಇವಾಗ ಗುಬ್ಬಚ್ಚಿಗಳು ಮತ್ತು ಪ್ಯಾರೆಟು ಇವಾಗ ಜಾಸ್ತಿ ಬರ್ತಾ ಇದ್ದಾವೆ. ಸೊ ವಾತಾವರಣ ಚೆನ್ನಾಗಿದೆ.
ಸೊ ಇಲ್ಲಿ ಇದೆ.
ಆಮೇಲೆ ನಾವು ಇದನ್ನು ಗಾರ್ಡನ್ಗೆ ಪ್ರಿಫರೆನ್ಸ್ ಕಮ್ಮಿ ಕೊಟ್ವಿ, ಮರಗಳು ಗಿಡಗಳು ಬೆಳೆಸಿದ್ವಿ. ಇವತ್ತು ಈ ಸುತ್ತಮುತ್ತಲು ಒಳ್ಳೆ ಗಾಳಿ ವಾತಾವರಣ, ಒಳ್ಳೆ ಮರಗಳಾಗಿದ್ದಾವೆ. ನೀವು ಡೇ ಟೈಮಲ್ಲಿ ವಾಕ್ ಮಾಡಿದರೆ ಇದು ಕರೆಕ್ಟಾಗಿ ಒಂದು ರೌಂಡಿಗೆ 1 ಕಿಲೋಮೀಟ್ರ್ ಬರುತ್ತೆ. 7 ಎಕರೆ ಇದು, ಒಂದು ರೌಂಡಿಗೆ ಕರೆಕ್ಟಾಗಿ 1 ಕಿಲೋಮೀಟ್ರ್ ಬರುತ್ತೆ. ಸೊ 1 ಕಿಲೋಮೀಟ್ರ್ ಬರೋದ್ರಿಂದ ಇದೊಂದು ಜನಗಳಿಗೆ ಒಂದು ಉಪಯೋಗ. ಮತ್ತು ಈ ಸುತ್ತಮುತ್ತಲು ರೋಡ್ ಇಲ್ಲ, ಇದು ಅಂದರೆ ಇನ್ನರ್ ರೋಡು, ಯಾವುದೇ ಪೊಲ್ಯೂಷನ್ ಇಲ್ಲ, ವೆಹಿಕಲ್ಗಳು ಓಡಾಡಲ್ಲ, ಸ್ಮೋಕ್ ಇರೋಲ್ಲ, ಒಳ್ಳೆ ಪಾರ್ಕಾಗಿ ಅಭಿವೃದ್ಧಿ ಆಗಿದೆ ಅನ್ನೋದು ಇದು.
ಪೊಲ್ಯೂಷನ್ ಇಲ್ಲ. ಹೌದು.
ಆಮೇಲೆ ಕೆರೆಗಳು, ಡ್ಯಾಮ್ ರಿವಿಟ್ಮೆಂಟು ಇನ್ನೂ ಒಂದು 3-4 ಕೋಟಿಯಲ್ಲಿ ಈ ಪಾರ್ಕ್ಗೆ ಅಭಿವೃದ್ಧಿಗೆ ಹೆಚ್ಚಿನ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಮಾಡಿದ್ವಿ. 15 ಕೋಟಿಯಲ್ಲಿ ಪಾರ್ಕ್ದು ಟೆಂಡ್ರಿಗೆ ಹೋಗ್ತಾಯಿದೆ. 200 ವೆಹಿಕಲ್ ಪಾರ್ಕಿಂಗು, ಅದ್ರ ಮೇಲೆ ಇಂಡೋರ್ ಸ್ಟೇಡಿಯಮ್ಮು. ಸೊ ಒಳ್ಳೆ ಕೆಲಸಗಳು ಆಗುತ್ತೆ. ಪೊಲೀಸ್ ಸ್ಟೇಷನ್ನು ಜನವರಿಯಲ್ಲಿ ಓಪನ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ವಿ. 1 ಕೋಟಿ 80 ಲಕ್ಷದಲ್ಲಿ ಪೊಲೀಸ್ ಸ್ಟೇಷನ್ ನಿರ್ಮಾಣ ಮಾಡ್ತಾಯಿದ್ವಿ. ಆಮೇಲೆ ಒಂದು 2.5 ಕೋಟಿಯಲ್ಲಿ ಚೌಲ್ಟ್ರಿ ಮಾಡ್ತಾಯಿದ್ವಿ. ಈ ಕಾಮಗಾರಿಗಳು ಮಾಡ್ತಾಯಿದ್ದೆ. ಆಮೇಲೆ ಯೋಗ ಕ್ಲಾಸು ಜೆಂಟ್ಸ್ಗೆ ಸಪ್ರೇಟು, ಲೇಡೀಸ್ಗೆ ಸಪ್ರೇಟು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಇವೆಲ್ಲ ಈ ಭಾಗದ ಜನತೆಗೆ 7 ಎಕರೆ ಜನದಲ್ಲಿ ಸುತ್ತಮುತ್ತಲು ಇರೋರಂಥ ಇದನ್ನು 3,000ರಿಂದ 4,000 ಜನ ಉಪಯೋಗಿಸ್ಕೊಳ್ತಾರೆ. ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು. ಈ ಭಾಗದ ಜನತೆ ಮತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಶ್ರೀಮತಿ ಸೌಮ್ಯಾರೆಡ್ಡಿ ಅವರು ಮತ್ತು ಪಕ್ಕದ ವಾರ್ಡಿನ ಮೊಹಮ್ಮದ್ ರಿಜ್ವಾನ್ ಅವರು ಈ ಏರಿಯಾದ ಎಲ್ಲ ನಾಗರಿಕರಿಂದ ಈ ಒಂದು ಪಾರ್ಕ್ ಹೆಚ್ಚಿನ ಒಂದು ಅಭಿವೃದ್ಧಿ ನಮ್ಮ ನೇತೃತ್ವದಲ್ಲಿ ನಡೀತಾ ಇದೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದರೂ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಈ ಭಾಗದ ಹಿರಿಯ ಶಾಸಕರು, ಸತತವಾಗಿ 5 ಬಾರಿ ಗೆದ್ದಂಥ ಅತ್ಯುತ್ತಮವಾದಂಥ ನಾಯಕರು. ನಾವು ಏನೇ ಅನುದಾನ ಕೇಳಿದರೂ ನನ್ನ ಭಾಗದಲ್ಲಿ ಕೊಡ್ತಾರೆ. ಹೆಚ್ಚಿನ ಒಂದು ಅಭಿವೃದ್ಧಿ ಆಗೋಕ್ಕೆ ಪ್ರೇರಣೆ ನೀಡಿ ಅವ್ರ ಮಾರ್ಗದರ್ಶನದಲ್ಲಿ ಉತ್ತಮವಾದಂಥ ಒಂದು ಒಳ್ಳೆ ಕೆಲಸಗಳನ್ನು ಆಯ್ಕೆ ಮಾಡೋದೇನು ಅಂದರೆ ಉತ್ತಮವಾದಂಥ ಒಂದು ಕೆಲಸಗಳನ್ನು ಮಾಡ್ತಾರೆ ಅನ್ನೋದು ಜನ ನಂಬಿಕೆ ಇಟ್ಟು ನಮ್ಮ ಮೇಲೆ ಓಟ್ ಹಾಕಿರೋದು. ಸೊ ಅವ್ರ ನಂಬಿಕೆನ ಹುಸಿಗೊಳಿಸ್ಬಾರ್ದು, ಅವ್ರಿಗೋಸ್ಕರ ಒಳ್ಳೆ ಕೆಲಸಗಳು ಮಾಡಬೇಕು. ಇದ್ದಷ್ಟು ದಿವಸ ಏನು ಮಾಡಿದ್ರು ಅಂತ ಇಂಥ ಕಾರ್ಪೊರೇಟ್ರ್ ಇದ್ದಪ್ಪ ಇಂಥ ಒಳ್ಳೆ ಕೆಲಸ ಮಾಡಿಬಿಟ್ಟು ಅದೊಂದು ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಇರೋದಿಲ್ಲ. ಆದರೆ ನಮ್ಗೆ ಉಳಿಯೋದು ಒಂದೇ ಒಂದು, ನಾವು ಮಾಡಿದಂಥ ಒಳ್ಳೆ ಕೆಲಸಗಳನ್ನು ಜನ ನಮ್ಮನ್ನು ನೆನೆಸ್ಕೊಳ್ತಾರೆ. ಎಷ್ಟೇ ವರ್ಷ ಹೋದರೂ ಅವರಿದ್ದಾಗಿಂಥ ಕೆಲಸ ಆಯ್ತಪ್ಪ, ಇಂಥದ್ದು ಅಭಿವೃದ್ಧಿ ಆಯ್ತು. ಇವಾಗ ನೋಡಿ ಸ್ಟೇಷನ್ ನಾವಿದ್ದಾಗ ಆಗಿರೋದು, ಈ ಪಾರ್ಕು ಡ್ಯಾಮ್ಗಳು ಎಲ್ಲ ನಾವೇ ಇದ್ದಾಗ ಮಾಡಿದ್ದು. ಇವಾಗ ಇವತ್ತಿನ ಜನ ನೂರಾರು ಜನ ಸಾವಿರಾರು ಜನ ಓಡಾಡೋವಾಗ ಹೇಳ್ತಾರೆ, ಮಂಜುನಪ್ಪ ಈ ಪಾರ್ಕ್ ಮಾಡಿದರು ರಾಮಲಿಂಗಾರೆಡ್ಡಿ ಅನ್ನೋರ ನೇತೃತ್ವದಲ್ಲಿ, ಅವರ ಅನುದಾನದಲ್ಲಿ ಮಂಜು ಈ ಥರ ಹೆಚ್ಚಾಗಿ ಮಾತಾಡಿದಂತೆ. ಅದೊಂದು ಸಂತೋಷ, ಅದೊಂದು ಭಗವಂತನ ಆಶೀರ್ವಾದ, ಜನಗಳ ಆಶೀರ್ವಾದ ನಮ್ಗೆ ಒಳ್ಳೆಯದಾಗತ್ತೆ.
ಓಕೆ.